Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಸೊ ನೋಡಿರಿ, ಇದು ಬಂದುಬಿಟ್ಟು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಸಿಕ್ಕಿತ್ತು ಮೊನ್ನೆ ಇದಕ್ಕೆ ಹೋದಾಗ, ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಹುಣ್ಣಿಮೆ ದಿನ. ಸೊ ಅವತ್ತು ನುಗ್ಗೆ ಸೊಪ್ಪು ಸಿಕ್ಕಿತ್ತು. ಸೊ ರಾಜು ಎಲ್ಲೋ ನೋಡಿದ್ರಂತೆ ನುಗ್ಗೆ ಸೊಪ್ಪಿಂದು ಚಟ್ನಿ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ನುಗ್ಗೆ ಸೊಪ್ಪು ತಂದಿದ್ನಲ್ಲ, ಎರಡು ಕಟ್ಟು, ಒಂದು ಕಟ್ಟಲ್ಲಿ ನುಗ್ಗೆ ಸೊಪ್ಪಿನ ಚಟ್ನಿ ಮಾಡೋಣ, ಇನ್ನೊಂದರಲ್ಲಿ ಏನಾದ್ರು ಸಾಂಬಾರು ಬಸ್ ಸಾಂಬಾರು ಏನಾದ್ರು ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಒಂದರಲ್ಲಿ ನೋಡಿ ಚೆನ್ನಾಗಿ ಅದನ್ನ ಕಡ್ಡಿ ಎಲ್ಲ ತೆಗೆದು ಚೆನ್ನಾಗಿ ತೊಳೆದು ಒಂದು ದಿನ ಗಾಳಿಯಲ್ಲಿ ಒಂದು ಸ್ವಲ್ಪ ಬಿಸಿಲಲ್ಲಿ ಹುರ್ಕೊಳೋದು. ಸೊ ಅದಾದಮೇಲೆ ಅದಕ್ಕೆ ಚಟ್ನಿಗೆ ಏನೇನು ಬೇಕು ಏನಿಲ್ಲ ಅಂತ ಹೇಳಿ ಹೇಳ್ತಾ ಮಾಡೋಣ ಅವನು ಮಾಡ್ಯಾನ್ರಿ. ಸೊ ನಾನೇನು ಅದ್ರ ಹತ್ರಕ್ಕೆ ಹೋಗಿಲ್ಲ, ಜಸ್ಟ್ ವಾಯ್ಸ್ ಓವರ್ ಅಂದ್ಕೊಂಡಿಕತ್ತನಷ್ಟೆ. ಸೊ ಚಲೋ ಮಾಡಿ ಒಣಗಿಸ್ಕೊಳೋದು. ಒಣಗಿಸ್ಕೊಂಡ ಮೇಲೆ ಏನಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರೋ ಏನೇನು ಸಾಮಾನುಗಳು ಅಂತ ಹೇಳಿದ್ರೆ ಕರಿಬೇವು, ಉದ್ದಿನಬೇಳೆ. ಸೊ ಮುಂದೆ ನೋಡಿರಿ, ನನಗೂ ಗೊತ್ತಿಲ್ಲ ಅಷ್ಟೆ. ಸೊ ನೋಡಿ ನೋಡಿ ನಾನು ಹೇಳ್ತಾ ಹೋಗ್ತೀನಿ. ಸೊ ಕರಿಬೇವನು ಸಹ ಪ್ರತಿಯೊಂದನ್ನು ಸಹ ಹುರ್ಕೋಬೇಕು. ಕರಿಬೇವು, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಶೇಂಗಾ, ಉದ್ದಿನಬೇಳೆ, ಕಡಲೆಬೇಳೆ. ಸೊ ಅವನ್ನೆಲ್ಲವನ್ನು ಏನು ಮಾಡಬೇಕು, ಒಂದು ಸ್ವಲ್ಪ ಚಲೋ ಮಾಡಿ ಹುರ್ಕೋಬೇಕು. ಅದ್ರಾಗೂ ಇದ್ರೊಳಗೆ ಕಬ್ಬಿಣಾಂಶ ಮತ್ತು ವಿಟಮಿನ್ ಎ ಹೇರಳವಾಗಿರ್ತೈತಲ್ಲ, ಸೊ ಹಾಗಾಗಿ ಒಳ್ಳೆಯದು ಹೆಲ್ತಿಗೆ ಮಾತ್ರ ಭಾಳ ಅಂದ್ರೆ ಭಾಳ ಒಳ್ಳೇದು. ಅಷ್ಟೇ ಹೀಟ್ ಇರ್ತೈತಿ, ಬಟ್ ಅಷ್ಟನ್ನು ಭಾಳ ಬೆನಿಫಿಟ್ ಐತಿ ಇದು ತಿನ್ನೋದ್ರಿಂದ. ನುಗ್ಗೆ ಸೊಪ್ಪು, ನುಗ್ಗೆಕಾಯಿ. ಸೊ ನುಗ್ಗೆಕಾಯಿ ತಿನ್ನೋದ್ರಿಂದನೇ ಎಷ್ಟು ಬೆನಿಫಿಟ್ ಐತಿ ಅಂತ ಹೇಳಿದರೆ ಕಬ್ಬಿಣಾಂಶ, ವಿಟಮಿನ್ ಎನೇ ತುಂಬ ಹೇರಳವಾಗಿ ಐತಿ ಅಂತ ಹೇಳ್ತಾರೆ. ರಕ್ತದ ಒತ್ತಡ, ರಕ್ತನ ಜಾಸ್ತಿ ಮಾಡ್ತೈತೆ, ಒತ್ತಡ ಕಡಿಮೆ ಮಾಡ್ತೈತಿ ಅಂತಲೂ ಹೇಳ್ತಾರೆ. ಸೊ ನಂಗೆ ಗೊತ್ತಿರೋದಿಷ್ಟು. ಸೊ ಹಂಗಾಗಿ ಸುಮಾರು ದಿನದಿಂದ ಇದು ಹೆಲ್ತಿಗೆ ಒಳ್ಳೆಯದು, ತೊಗೊಂಬಂದು ಮಾಡ್ಬೇಕು ಮಾಡ್ಬೇಕು ಅನ್ನಕುಂತಿದ್ರು. ಹಾಗಾಗಿ ಸಿಕ್ತು ಸೊಪ್ಪು. ಸೊ ಸೊಪ್ಪನ್ನ ಒಂದಿನ ಒಣಗಿಸ್ಕೊಂಡ್ರು. ಅದಾದಮೇಲೆ ನೋಡಿರಿ, ಸೊಪ್ಪನ್ನು ಸಹ ಒಣಗಿದ ಸೊಪ್ಪನ್ನು ಏನು ಮಾಡಬೇಕು, ಚಲೋ ಮಾಡಿ ಹುರ್ಕೋಬೇಕು. ಅದನ್ನು ಸೊತ್ತಿಗೆ ಚಲೋತ್ನಂಗೆ ಒಣ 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 ಆಗಿ ಅದು ಮುಟ್ಟಿರ್ ಸಾಕು ಪೌಡ್ರ್. ಆ್ಯಕ್ಚುಲಿ ಒಣಗಿದ ಮೇಲೆ ಮುಟ್ಟಿರ್ ಪೌಡ್ರ್ ಆಗಂಗೆ ಇರ್ತೈತಿ, ಬಟ್ ಅದು ಕಹಿ ಇರ್ತೈತಲ್ಲ, ಕಹಿ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಏನು ಮಾಡಬೇಕು, ಚಲೋ ಹೊತ್ನಂಗೆ ಬೇಕಂದ್ರೆ ಒಂಚೂರು ಆಯಿಲ್ ಹಾಕಿ ಹುರ್ಕೋಬೇಕು, ಇಲ್ಲ ಹಂಗನ ಹುರ್ಕೊಂಡ್ರು ಬರ್ತೈತಿ, ಕರ್ಬೇವು ಹುರ್ಕೊಂಡ್ರು. ಅದಾದಮೇಲೆ ಇದು ನೋಡಿರಿ, ಈ ಥರ ಎಷ್ಟು ಚೆನ್ನಾಗಾಗೈತಿ ಹುರಿದಿದ ಮೇಲೆ. ಮುಟ್ಟಿದ್ರೆ ಸಾಕು, ಒಂಥರ ಪೌಡ್ರ್ ಆಗ್ಬೇಕದು. ನೀವು ನೋಡಿರ್ತೀರಿ, ನುಗ್ಗೆ ಪೌಡ್ರನ್ನೇ ಬೆಳಗ್ಗೆ ನೀರಲ್ಲಿ ಹಾಕ್ಕೊಂಡು ಕುಡಿಯೋದ್ರಿಂದ ಸಹ ರಕ್ತ ಜಾಸ್ತಿ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಚಟ್ನಿ ಒಂದು ಮಾಡಿಟ್ಕೊಳ್ಳೋಣ ಅಂತ ಹೇಳಿ, ಸೊ ಎಲ್ಲೋ ನೋಡಿದ್ರು, ಎಲ್ಲೋ ಕೇಳಿದ್ರಂತೆ, ಹಾಗಾಗಿ ಮಾಡ್ತೀನಿ ಅಂತ ಹೇಳಿ ಸೊ ಚಟ್ನಿ ರೆಡಿ ಮಾಡಾಕತ್ತಾರೆ ನೋಡಿರಿ. ಈಗ ಏನಂತ ಹೇಳಿದ್ರೆ ಫಸ್ಟು ನುಗ್ಗೆ ಸೊಪ್ಪನ್ನ ಚಲೋ ಹೊತ್ನಾಗ ಹುರ್ಕೊಂಡು ತಕ್ಕೊಂಡ್ರು. ಅದಾದಮೇಲೆ ಹೇಳಿದ್ನಲ್ಲ ಅದಕ್ಕೆ ಏನೇನು ಬೇಕು ಅಂತ ಹೇಳಿದ್ನಲ್ಲ, ಅವನ್ನ ಒಂದೊಂದು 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 ಮಾಡಿ ಹುರ್ಕೊತ ಹೋಗೋದು. ಸೊ ಒಂದೊಂದಾಗಿ <clears throat> ಹುರ್ಕೋಬೇಕ್ರಿ. ಹುರ್ಕೊಂಡು ಆಮೇಲೆ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಸೊ ನುಗ್ಗೆ ಸೊಪ್ಪಿಂದ್ರೊಳಗೆ ನಿಮ್ಗೆ ಹೇಳಿದೆ ಅದ್ರದ್ದು ಬೆನಿಫಿಟ್ ಏನು, ಯೂಸ್ ಏನಪ್ಪ ಅಂತ ಹೇಳಿದರೆ, ಬಿಳಿ ರಕ್ತ ಕಣಗಳು ಮತ್ತು ಕೆಂಪು ರಕ್ತ ಕಣಗಳು ಅಂಥೇಳಿ ಇರ್ತಾವಲ್ಲ, ಅದನ್ನು ಕೆಂಪು ರಕ್ತಗಳನ್ನು ಜಾಸ್ತಿ ಮಾಡ್ತೈತಂತೆ. ಮತ್ತು ಈ ಕಿಡ್ನಿ ಸ್ಟೋನ್ ಅಂತ ಹೇಳ್ತಾರೆ, ಮೂತ್ರ ಕಿಡ್ನಿ ಸ್ಟೋನ್ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ನಿವಾರಣೆ ಮಾಡ್ತೈತಂತೆ ಇದು ನುಗ್ಗೆ ಸೊಪ್ಪು. ಬೆಳಗ್ಗೆನೇ ನುಗ್ಗೆ ಸೊಪ್ಪಿನ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಅಂತೂ ಭಾರಿ ಅಂದ್ರೆ ಭಾರಿ ಚಲೋ ಅಂತ ಹೇಳ್ತಾರೆ. ಸೊ ನಾನು ಎಲ್ಲೋ ಓದಿದ್ದು, ಹಾಗಾಗಿ ನುಗ್ಗೆ ಸೊಪ್ಪು ಹೀಟೇ, ಬಟ್ ಹೆಲ್ತಿಗೆ ಒಳ್ಳೆಯದೇ ಅಂತ ನಾನು ಹೀಟ್ ಅನ್ನೋ ಕಾರಣಕ್ಕೆ ಅವಾಯ್ಡ್ ಮಾಡ್ತಿದ್ದೆ. ಬಟ್ ಹೀಟ್ ಇರೋ ಪದಾರ್ಥಗಳು ಯಾವ್ಯಾವ ಇದಾವೋ ಅವೆಲ್ಲ ಮನುಷ್ಯನ ಬೋನ್ಸ್ನ ಮತ್ತು ಬ್ಯಾಕ್ ಪೇನ್ ಕೂಡ ಕಡಿಮೆ ಮಾಡ್ತೈತಿ ಅಂತ ಹೇಳ್ತಾರೆ. ಇತ್ತೀಚೆಗೆ ಅದೇ ಬ್ಯಾಕ್ ಪೇನ್ ಒಂದು ಸ್ವಲ್ಪ ಜಾಸ್ತಿ ಇರೋ ಕಾರಣಕ್ಕೆ ಚಟ್ನಿ ಮಾಡಿಟ್ಬಿಡ್ತೀನಿ, ತಿನ್ನು ಸ್ವಲ್ಪ ಸ್ವಲ್ಪ ದಿನ ದಿನ ಅಂತ ಹೇಳಿ. ಸೊ ಚಟ್ನಿ ರೆಡಿ ಮಾಡಾಕತ್ತಿದ್ರು ನೋಡಿರಿ. ಅದಾದಮೇಲೆ ಸ್ವಲ್ಪ ಮೆಂತ್ಯಕಾಳು, ಅಂದರೆ ಅದು ಹೀಟಲ್ಲ, ಸ್ವಲ್ಪ ತಂಪಾಗಲಿ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಮೆಂತ್ಯಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಸೊ ಇವನ್ನೆಲ್ಲ ಒಂದು ರೌಂಡ್ ಹುರ್ಕೊಳಕತ್ತಾರೆ ನೋಡಿರಿ. ಸೊ ಹೀಗೆ ನುಗ್ಗೆ ಸೊಪ್ಪಿನ ಚಟ್ನಿನ ಮಾಡೋದು ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು. ಹೆಂಗೆ ಬರುತ್ತೋ ಏನೋ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮಾಡ್ತಾಯಿದ್ದಾನೆ ರಾಜು. ಫಸ್ಟ್ ಟೈಮ್ ಆ್ಯಕ್ಚುಲಿ ನಾವು ಮಾಡ್ತಾ ಇರೋದು. ಟೇಸ್ಟು ನಾನು ಎಲ್ಲೂ ತಿಂದಿಲ್ಲ, ಬಟ್ ನೋಡಿದ್ದು ಕೇಳಿದ್ದು ಅಷ್ಟೇ. ಅವನು ಕೂಡ ಅಷ್ಟೇ, ಎಲ್ಲೂ ತಿಂದಿಲ್ಲ. ಬಟ್ ಎಲ್ಲೋ ಕೇಳಿದ್ನಂತೆ, ಅವ್ರ ಯಾರೋ ಕೊಲೀಗ್ಸ್ ಯಾರೋ ತಿಂದಿದ್ದು ಅವನಿಗೆ ಅಭ್ಯಾಸ ಐತಂತೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಆ ಚಟ್ನಿ, ಕಡ್ಲೆ ಚಟ್ನಿ ಮತ್ತು ಅಗಸಿ ಚಟ್ನಿ ಎಲ್ಲ ಹೆಂಗೆ ಹಾಕ್ಕೊಂಡು ತಿಂತೇವೆ ಹಂಗೆ ತಿನ್ನೋಕೆ ಚಲೋ ಅಂತ ಅನಿಸ್ತತಿ ಅಂತ ಅಂದಿದ್ದ. ನಾನಂತರೂ ಎಲ್ಲೂ ತಿಂದೂ ಇಲ್ಲ, ನಾನು ಕೇಳಿದ್ದೆ ಅಷ್ಟೇ, ಎಲ್ಲಿ ತಿಂದಿಲ್ಲ. ಹಾಗಾಗಿ ನೋಡೋಣ, ಟೇಸ್ಟ್ ಮಾಡೋಣ ಒಂದು ಸಲ ಅಂತ ಹೇಳಿ ರೆಡಿ ಮಾಡಾಕತ್ತಾರೆ ನೋಡಿರಿ. ಆಮೇಲೆ ಬೆಳ್ಳುಳ್ಳಿ ಸತಿ ಹುರ್ಕೊಳೋದು, ಆಮೇಲೆ ಮೆಣಸಿನ್ಕಾಯಿನ ಹಾಕಿ ಅದ್ರ ಜೊತೆ ಫ್ರೈ ಮಾಡ್ಕೊಂಬಿಡೋದು. ಸೊ ಇನ್ನೊಂದು ಏನಪ್ಪ ಇದ್ರ ಬೆನಿಫಿಟ್ ಅಂತ ಹೇಳಿದರೆ, ವೆಯ್ಟ್ ಲಾಸ್ಗೆ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತತಿ. ಸೊ ಅದಕ್ಕೂ ಕೂಡ ಇದು ರಾಮಬಾಣ ಅಂತಲೇ ಹೇಳ್ತಾರೆ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಇದರಿಂದ ಪಲ್ಯ ಮಾಡೋದು, ಬಸ್ಸಾರು ಮಾಡೋದು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರ್ತೈತೆ ನುಗ್ಗೆ ಸೊಪ್ಪಿಂದು. ಸೊ ನಾವು ನುಗ್ಗೆ ಸೊಪ್ಪು ತಿಂತಾನೆ ಇರಲಿಲ್ಲ, ನುಗ್ಗೆಕಾಯಿ ಒಂದೇ ತಿಂತಾ ಇದ್ದಿದ್ದು. ನಮ್ಮ ಅತ್ತಿಗೆ ಕಡೆ ಊರ ಕಡೆ ಭಾಳ ಮಾಡಾರ. ಅಕ್ಕಿ ಬಂದಮೇಲೆ ನಾವು ನುಗ್ಗೆ ಸೊಪ್ಪಿನ ಬಸ್ಸಾರು ಅದೆಲ್ಲ ಕೇಳಿದ್ದು ನಾನು. ಅದ್ರಾಗ ಈಗ ಬೆಂಗ್ಳೂರು ಬಂದಮೇಲೆ ನನಗೂ ಅಭ್ಯಾಸ ಆಯ್ತು. ಸೊ ಇವನ್ನೆಲ್ಲವನ್ನು ಹುರ್ಕೊಂಡು ಮಿಕ್ಸಿ ಮಾಡ್ಕೊಳೋದು. ಮಿಕ್ಸಿ ಮಾಡ್ಕೊಂಡು ಅದಾದಮೇಲೆ ಏನಂತ ಹೇಳಿದ್ರೆ, ಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ಕೊಂಡಿರ್ತೇವೆ ಖಾರಕ್ಕೆ. ಇನ್ನೂ ಸ್ವಲ್ಪ ಬೇಕು, ಅದು ಕಲರ್ಗೂ ಆಯ್ತು. ಇನ್ನೂ ಸ್ವಲ್ಪ ಖಾರ ಬೇಕಂದ್ರೆ ಮೇಲೆ ಒಂಚೂರು ಖಾರ ಪುಡಿ ಆ್ಯಡ್ ಮಾಡ್ಕೇರಿ. ಇಲ್ಲ ಅದ ಮೆಣ್ಸಿನ್ಕಾಯಿನೇ ಜಾಸ್ತಿ ಹುರ್ಕೊಂಡು ರುಬ್ಕೊಳ್ಳೋದಿದ್ರೂ ಓಕೆ. ಒಂದು ಸ್ವಲ್ಪ ಅರ್ಶಿನ ಪುಡಿ, ಇದನ್ನೆಲ್ಲ ಏನು ಮಾಡೋದು, ಎಲ್ಲ ಸೇರಿಸ್ಕೊಂಡು ಒಂದು ರೌಂಡ್ ಮಿಕ್ಸಿ ಮಾಡ್ಕೊಳೋದು. ಸೊ ಮಿಕ್ಸಿ ಮಾಡ್ಕೊಂಡು ಆದಮೇಲೆ ಏನಾಯಿತು, ಆ ಸೊಪ್ಪಿರುತ್ತಲ್ಲ, ಆ ಸೊಪ್ಪನ್ನು ಕೂಡ ಇದ್ರೊಳಗೆ ಹಾಕಿ ಒಂದು ರೌಂಡ್ ನೀಟಾಗಿ ಇದನ್ನು ಫಸ್ಟು ಇದು ಸಣ್ಣ ಆಗಂಗಿಲ್ಲ ನೋಡಿರಿ, ಅದಕ್ಕೋಸ್ಕರನೇ ಇದನ್ನ ಫಸ್ಟ್ ಸಣ್ಣ ಮಾಡ್ಕೊಂಬಿಡ್ತಾರೆ. ಸಣ್ಣ ಮಾಡ್ಕೊಂಡು ಅದಾದಮೇಲೆ ಏನಾಯ್ತು, ಅದು ಸೊಪ್ಪು ಬೇಗನೆ ತಿರುಗಿ ಬಿಡ್ತೈತಿ. ಹಾಗಾಗಿ ಅದಾದಮೇಲೆ ಸೊಪ್ಪನ್ನು ಸತಿ ಒಂದು ರೌಂಡ್ ಸಣ್ಣ ಮಾಡಿಬಿಡೋಣ ಪೌಡ್ರು ಅಂತ ಹೇಳಿ ಸೊ ಅದನ್ನು ಮಿಕ್ಸಿ ಮಾಡ್ಕೊಳಕತ್ತಾರ. ಸೊ ಈ ವಿಡಿಯೋ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮ್ಮ ಜೊತೆ ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಹೆಲ್ದಿ ಆಗಿರೋ ಒಂದು ಚಟ್ನಿ ಪುಡಿನ ತೋರಿಸ್ತಾ ಇದ್ದಾನೆ ರಾಜು. ನಿಜಕ್ಕೂ ನಿಮಗೂ ಈ ಥರ ಹೆಲ್ದಿಯಾಗಿರೋ ಚಟ್ನಿ ಬೇಕು ಅಂತ ಹೇಳಿದರೆ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚೆನ್ನಾಗಿ ಟೇಸ್ಟ್. ಅಂದರೆ ನಾನು ತಿಂದ ಮೇಲೇ ಆ್ಯಕ್ಚುಲಿ ಇದು ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನನಗೊಂಥರ ಅಗಸಿ ಚಟ್ನಿ ಫ್ಲೇವರಲ್ಲೇ ಬರ್ತಾಯಿತ್ತು, ಒಂಥರ ಚೆನ್ನಾಗಿತ್ತು. ಬೇಕಂತ ಹೇಳಿದರೆ ಹುಣಸೆ ಹಣ್ಣು ಸಹ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿ ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡ್ರೆ ಹುಳಿ ಹುಳಿ ಚೆನ್ನಾಗಿರ್ತೈತಿ ನೋಡಿರಿ. ಅದಾದಮೇಲೆ ಚಿಕ್ಕ ಉಪ್ಪು ಹಾಕೋದ್ಕಿಂತ ದೊಡ್ಡ ಉಪ್ಪು ಹಾಕಿದರೆ ಅದ್ರೊಳಗೇ ವಿಟಮಿನ್ಸ್ ಜಾಸ್ತಿ ಇರ್ತೈತಿ ಅಂತ ಹೇಳ್ತಾರಲ್ಲ, ಹಾಗಾಗಿ ಆದಷ್ಟು ರಾಜು ಯೂಸ್ ಮಾಡೋದು ದೊಡ್ಡ ಉಪ್ಪು. ನನಗೆ ದೊಡ್ಡ ಉಪ್ಪು ಅಳತೆ ಸಿಗಲ್ಲ ಅನ್ನೋ ಕಾರಣಕ್ಕೆ ನಾ ದೊಡ್ಡ ಉಪ್ಪು ಯೂಸ್ ಜಾಸ್ತಿ ಮಾಡಲ್ಲ. ಹಾಗಾಗಿ ಸ್ವಲ್ಪ ದೊಡ್ಡ ಉಪ್ಪನ್ನ ಹಾಕಿ ಫೈನಲಿ ಏನಾಯ್ತು, ಚಟ್ನಿ ಒಂದು ರೌಂಡ್ ಇನ್ನೊಂದು ರೌಂಡ್ ಅದು ಸೊಪ್ಪು ಹಾಕಿದ್ವಲ್ಲ, ಹಾಗಾಗಿ ಅದನ್ನು ಕೂಡ ಇನ್ನೊಂದು ರೌಂಡ್ ಅವ್ರು ಮಿಕ್ಸಿ ಮಾಡ್ಕೊಳಕತ್ತಾರ. ನಾನಂತೂ ದೂರನ ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ದೆ ಸುಮ್ಮನೆ, ನೀವು ಮಾಡ್ಕೇರಿ ಅಂಥೇಳಿ. ನಮ್ಮ ಯಶು ವೀಡಿಯೋ ಮಾಡಕತ್ತಾಳ, ಇವರು ಚಟ್ನಿ ರೆಡಿ ಮಾಡಕತ್ತಾರ ನೋಡಿರಿ. ಫೈನಲಿ ಚಟ್ನಿ ರೆಡಿ ಆಯ್ತು ನೋಡಿರಿ. ಅದು ಫಸ್ಟಿಗೆ ರೆಡ್ ರೆಡ್ ಇತ್ತು, ಇದು ಗ್ರೀನ್ ಸೊಪ್ಪು ಹಾಕತ್ಲೇನ ಗ್ರೀನ್ ಗ್ರೀನ್ ಆಯ್ತು. ಒಂಥರ ಟೇಸ್ಟ್ ಹ್ಞೂ ಅನ್ನಂಗಿತ್ತು, ಒಂಥರ ಟೇಸ್ಟ್ ಚೆನ್ನಾಗಿತ್ತು. ಹೆಲ್ತಿಗೆ ಒಳ್ಳೇದಂದ್ರೆ ಮಾಡ್ಕೊಂಡು ತಿನ್ನೋದ್ರಾಗ ತಪ್ಪೇನಿಲ್ಲ ಅಂತ ಅನ್ಕೊತೀನಿ ನಾನು. ಸೊ ಹಂಗಾಗಿ ಫೈನಲಿ ರೆಡಿ ಆಯ್ತು ನೋಡಿರಿ ಚಟ್ನಿ.
ನೈಸ್, ಮಸ್ತಾಗಿತ್ತಲೇ. ಖಾರ ಖಾರ. ನೋಡು, ಒಂದ್ಸಲ ಟೇಸ್ಟ್ ನೋಡು ನೋಡಿ.
ಅಕ್ಕಿ ಕೊಡ್ರಿ, ನೋಡು ಟೇಸ್ಟ್ ನೋಡಕ್ಕ.
ನೋಡಿ, ಒಂಚೂರು ಟೇಸ್ಟ್ ನೋಡು.
ತಡೀರಿ ತಡೀರಿ, ರಿವ್ಯೂ ಕೊಡ್ಲಿ. ನೋಡ್ರಿ, ಟೇಸ್ಟ್ ನೋಡ್ರಿ ಹಿಂಗೆ.
ಪುದೀನ ಚಟ್ನಿದು ವಾಸನೆ.
ಪುದೀನ ಚಟ್ನಿ.
ಅಗಸಿ ಚಟ್ನಿ.
ಹಾಗೆ ಬಾಯಾಗ ಏನಲ್ಲ, ವಿಟಮಿನ್ ಸಿ ಜಾಸ್ತಿ ಇರ್ತದೆ ಇದ್ರೊಳಗೆ. ನೈಸ್ ಅಲ್ಲ?
ಅಗಸಿ ಚಟ್ನಿ ಅಲ್ಲ ನನಗೆ ಅಲ್ಲ.
ಎಲ್ಲ ಹಾಕ್ಬಿಟ್ಟು.
ಇಷ್ಟಕ್ಕೊಂದು ಟೇಸ್ಟ್ ಇದೆ.
ಹ್ಞೂ.
ಕಲರ್ ಏನು ಒಂದು ಫೋಟೋ ತಗೊಂಡ್ರಲ್ಲ ಇದನ್ನ.
ಫೋಟೋ ತೆಗ್ದಿಲ್ಲ.
ಚೆನ್ನಾಗಿದೆ.
ಖಾರ ಖಾರ.
ಎಸ್.
ಸೊ ಫೈನಲಿ ಚಟ್ನಿ ನೋಡ್ರಿ ಹೆಂಗೆ ರೆಡಿ ಆಗೈತಿ. ಟೇಸ್ಟು ಚೆನ್ನಾಗಿತ್ತು, ಟೇಸ್ಟ್ ಕೂಡ ಮಾಡಿದ್ವಿ ನಾವೆಲ್ಲರೂ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನೆಕ್ಸ್ಟ್ ರೆಸಿಪಿ ಜೊತೆ ನಾನು ನಿಮಗೆ ಸಿಗ್ತೀನಿ.